ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ.
ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಯವಾಗಲಿ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಯವಾಗಲಿ, ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಯವಾಗಲಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಯವಾಗಲಿ. ಮಹಾನಾಯಕ, ವಿಶ್ವಜ್ಞಾನಿ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನದ ಭೀಮಾ ಜಯಂತಿಯ ಶುಭಾಶಯಗಳು. ಜೊತೆಯಲ್ಲಿ ಬೆಂಗಳೂರು ಉತ್ತರ ತಾಲೂಕು, ಯಲಹಂಕ ತಾಲೂಕು, ನನ್ನ ಏನು ಬೆಂಗಳೂರು ನಗರ ಉತ್ತರ ಭಾಗದ ಎಲ್ಲ ಜನಗಳ ಆಶಯದಂತೆ ಹಲವಾರು ವರ್ಷಗಳ ಪ್ರಯತ್ನದ ಫಲವಾಗಿ ಹಲವಾರು ವರ್ಷಗಳ ಪ್ರಯತ್ನದ ಫಲವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಕಂಚಿನ ಪುತ್ಥಳಿ ಬೇಕು ಅಂತ ಹೇಳಿ ಭಾಳ ಸರ್ಕಾರದ ಮೇಲೆ ನಾವೆಲ್ಲ ಒತ್ತಡ ತಗೊಂಬಂದು ಹೋರಾಟಗಳು ಮಾ ಅನೇಕ ಬಾರಿ ಹೋರಾಟಗಳು ಮಾಡಿದ್ವಿ. ಪ್ರಜಾ ವಿಮೋಚನೆ ಚಳವಳಿ, ಸ್ವಾಭಿಮಾನ, ದಲಿತ ಸಂಘರ್ಷ ಸಮಿತಿ, ದಲಿತ ಸಂಘರ್ಷ ಸಮಿತಿ, ಕೆಂಪು ಸೇನೆ, ಇತರ ಎಲ್ಲ ಸಂಘಟನೆಗಳು ಸೇರಿ ನಾವೆಲ್ಲ ಕೂಡ ಸತತವಾಗಿ ನಿರಂತರವಾಗಿ ಹೋರಾಟ ಮಾಡಿದ್ವಿ. ಆ ಹೋರಾಟಕ್ಕೆ ಮಾಡಿದಂಥ ಸರ್ಕಾರ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿಗಳ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಬಿಡುಗಡೆ ಮಾಡಿತ್ತು. ಒಂದು ಕೋಟಿ ಅರವತ್ತು ಲಕ್ಷಗಳ ಒಂದು ರೂಪಾಯಿಗಳ ವೆಚ್ಚದಲ್ಲಿ ಹದಿನಾಲ್ಕು ಕೋಟಿಗಳ ಕಂಚಿನ ಪ್ರತಿಮೆಯನ್ನು ನಿರ್ಮಾಣ ಮಾಡಿ ಒಂದು ಒಂದೂವರೆ ವರ್ಷ ಆಗಿತ್ತು ಇನ್ಸ್ಟಾಲ್ ಮಾಡಿ. ಆದರೆ ಲೋಕಸಭೆ ಚುನಾವಣೆ ಮತ್ತು ವಿಧಾನಸಭೆ ಚುನಾವಣೆ ಬೇರೆ ಬೇರೆ ಕಾರಣಗಳಿಗಾಗಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆ ಉದ್ಘಾಟನೆ ಮತ್ತು ಲೋಕಾರ್ಪಣೆ ಬಹಳ ವಿಳಂಬ ಆಗಿತ್ತು. ಸನ್ಮಾನ್ಯ ನಾಡಿನ ಸಿದ್ಧ ಹೆಸರಾಂತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳಾಗಿರ್ತಕ್ಕಂಥ ಎಸ್ ಸಿ ಮಹದೇವಪ್ಪನವರು, ಬೈರತಿ ಸುರೇಶ್ರವರು, ಇತರೆ ಸಂಪುಟದ ಸದಸ್ಯರು ಎಲ್ಲ ಬಂದು ಯಲಹಂಕ ಮತಕ್ಷೇತ್ರದ ಸನ್ಮಾನ್ಯ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾಗಿರ್ತಕ್ಕಂಥ ಎಸ್ ಆರ್ ವಿಶ್ವನಾಥ್ರವರ ಅಧ್ಯಕ್ಷತೆಯಲ್ಲಿ ಇವತ್ತು ಆ, ಕಂಚಿನ ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಇವತ್ತು ಈ ನಾಡಿನ, ಈ ತಾಲೂಕಿನ, ಈ ನಾಡಿನ, ಈ ರಾಜ್ಯದ ಎಲ್ಲ ಸಮುದಾಯಗಳಿಗೆ ಆ, ಭೀಮ ಜಯಂತಿಯ ಶುಭಾಶಯಗಳನ್ನು ಹೇಳ್ತೀವಿ. ಇವತ್ತು ಭಾಳ ಆ, ಶೋಷಿತರ ಆಶಾಕಿರಣ ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ಕಂಚಿನ ಪ್ರತಿಮೆ ಅನಾವರಣ ನಮ್ಮೆಲ್ಲರಿಗೂ ಕೂಡ ಇವತ್ತು ಒಂದು ಐತಿ ಐತಿಹಾಸಿಕವಾದಂಥ ಒಂದು ಶುಭ ದಿನ. ಇಂಥ ಶುಭ ದಿನದ ಗಳಿಗೆಯಲ್ಲಿ ಈ ಲೋಕಾರ್ಪಣೆ ಸಮಯದಲ್ಲಿ ಭಾಗವಹಿಸಿದಂಥ ನನ್ನ ತಾಲೂಕಿನ, ನನ್ನ ಜಿಲ್ಲೆಯ ಇವತ್ತು ಎಲ್ಲ ಆ, ಆ, ಮಕ್ ಹೆಣ್ಮಕ್ಳು ಮತ್ತು ಎಲ್ಲ ಸಂಘಟನೆಗಳ ನಾಯಕರಿಗೆ, ಈ ಇಡೀ ಶೋಷಿತ ವರ್ಗಗಳಿಗೆ, ಹಿಂದುಳಿದ ವರ್ಗಗಳಿಗೆ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆಶಯದಂತೆ ಎಲ್ಲರಿಗೂ ಕೂಡ ನಾನು ಭೀಮಾ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ನಾನು ಮಾತು ಮುಗಿಸ್ತೀನಿ.